Hello guys, welcome back to my bang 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 ಲೈಫ್ಗೆ. Guys, ನಾನು ಇವತ್ತೇನಂತಂದರೆ ಕ್ಯಾಂಪ್ ಮಾಡಬೇಕು ಮತ್ತು ನನ್ನ ಮೈನ್ ಚಾನಲಿಗೆ ಕಂಟೆಂಟ್ ಕ್ರಿಯೇಟ್ ಮಾಡಬೇಕಂತೇಳಿ ಈ ಜಾಗಕ್ಕೆ ಬಂದಿದ್ದೆ. ಈಗ ಕಂಪ್ಲೀಟ್ ಆಯಿತು, ಎಲ್ಲ ಫಿನಿಶ್ ಮಾಡಿದ್ದೀನಿ. ನೋಡಿ ಜಾಗ ಹೆಂಗೆ ಕಾಣ್ತಿದೆ ನೋಡೋಕ್ಕೆ, ಎಲ್ಲ ಸಕ್ಕದಾಗಿದೆ ಗೈಸ್ ನೋಡೋಕ್ಕೆ. ಇಲ್ಲೆಲ್ಲ ನೀರು, ಈ ಪೋರ್ಷನ್ ಕಂಪ್ಲೀಟಾಗಿ ನೀರು ಹರ್ಕೊಂಡು ಬರ್ತಾ ಇರುತ್ತೆ. ಈಗಷ್ಟೇ ನಾನು ಎಲ್ಲ ಕ್ಯಾಂಪ್ ವಿಡಿಯೋ ಮುಗ್ದೋಯ್ತು, ಕ್ಯಾಂಪೇ ಆಗಲಿ ಪ್ರತಿಯೊಂದು ಮುಗ್ದೋಯ್ತು. ಸೊ ಮನೆಗೆ ಹೋಗೋಣ ಅಂತ ಹೋಗ್ತಿದ್ದೀನಿ ಈಗ. ಆದರೆ ಈ ಜಾಗದಲ್ಲಿ ಸ್ವಲ್ಪ ಹುಷಾರಾಗಿ ಹೋಗ್ಬೇಕು, ಯಾಕಂದ್ರೆ ಸಮುದ್ರ ಅಲ್ವಾ, ನೀರು ನೋಡಿ ಎಲ್ಲಿ ತನಕ ಬರ್ತಾ ಇದೆ. ಇಲ್ಲಿ ಕಂಪ್ಲೀಟ್ ನಾನು ನಡೆದಾಡೋ ಜಾಗಕ್ಕೆ ನೀರು ಬಂದು ಅರ್ಧ ಇದೆಲ್ಲ ಕಂಪ್ಲೀಟ್ಲಿ ಸಿಕ್ಕಾಪಟ್ಟೆ ಆಳ ಇದೆ ಗೈಸ್ ಈ ಜಾಗ. ಮೈಕ್ ಹಾಕಿಲ್ಲ, ವಾಯ್ಸ್ ಕಡಿಮೆ ಬರುತ್ತೆ. ಇಲ್ಲಿ ನೋಡಿ ನೀರೆಲ್ಲ ಈ ಜಾಗ ಕಂಪ್ಲೀಟಾಗಿ ಮೇಲ್ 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 ಬರ್ತೈತೆ. ಹಂಗಾಗಿ ನಾನು ದಡದಲ್ಲೇ ನಿಧಾನಕ್ಕೆ ನಿಧಾನಕ್ಕೆ ಹೋಗ್ತಾ ಇದ್ದೀನಿ ಈ ಜಾಗದಲ್ಲಿ. ಕಲ್ಲುಗಳು ಸಿಕ್ಕಾಪಟ್ಟೆ ಶಾರ್ಪ್ ಇದೆ ಈ ಜಾಗದಲ್ಲಿ, ಹೋಗ್ಬೇಕಾದ್ರೆ ಹುಷಾರಾಗಿ ಹೋಗ್ಬೇಕು. ಮತ್ತೆ ನೆಲ ಪಾಚಿ ಕಟ್ಟಿದ್ರೆ ಬಿದ್ದೆ ಅಂದ್ರೆ ತಲೆ ನಾಲ್ಕು ಯಾವ್ಯಾವ ಜಾಗದಲ್ಲಿ ಒಕ್ಕೊಳ್ಳುತ್ತೋ ಕಲ್ಗಳು ಗೊತ್ತಿಲ್ಲ. ಈ ತರ ಬರ್ತಾ ಇರ್ತದೆ ನೀರು ಕಾಲತ್ರ. ಉಯ್, ಕಾಲ್ ಜಾರ್ತು. ಸೊ ಹಂಗಾಗಿ ನಿಧಾನಕ್ಕೆ ಈ ಜಾಗದಲ್ಲಿ ಹೋಗ್ಬೇಕು ಗೈಸ್. ಬ್ಯಾಗ್ ಬೇರೆ ಸಿಕ್ಕಾಪಟ್ಟೆ ವೆಯ್ಟ್ ಇದೆ, ಬಟ್ ಸ್ಟಿಲ್ ಹಂಗೆ ಕ್ಯಾರಿ ಮಾಡ್ಕೊಂತ ನಿಧಾನಕ್ಕೆ ದಾಟ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಬನ್ನಿ ಆಚೆ ಹೋದ್ಮೇಲೆ ನನ್ನ ಜಾಗ ಇರೋದು ಆ ಜಾಗದಲ್ಲಿ, ಹಂಗಾಗಿ ಟರ್ನ್ ಮಾಡ್ಕೊಂಡು ಆ ಕಡೆ ಹೋದ್ರೆ ಹೋಗ್ಬಿಡ್ತೀನಿ. ಇಲ್ಲಿಂದ ವಿಡಿಯೋ ಮಾಡೋದು ಅಷ್ಟು ಹೋಗಕ್ಕೆ ಓಕೆ ಅನ್ಸಲ್ಲ. ಸೊ ಈ ವ್ಲಾಗ್ನ ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ಅಲ್ಲಿಂದ ಕಂಟಿನ್ಯೂ ಮಾಡೋಣ ನಾವು. ಬಾಗಾ ಬೀಚಿಂದ ಒಂಚೂರು ನಡ್ಕೊಂಡು ಹಿಂಗೆ ಬಂದರೆ ನಿಮಗೆ ಈ ಪ್ರೈವೇಟ್ ಜಾಗ ಕಾಣುತ್ತೆ. ಇದು ಪ್ರೈವೇಟ್ ಬೀಚು ಆ್ಯಕ್ಚುಲಿ. ಇತ್ತೀಚೆಗೆ ಸ್ವಲ್ಪ ಜನ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಬಿಟ್ಟರೆ ಹಿಂಗೆ ನಡ್ಕೊಂಡು ಆ ಕಡೆ ಆ ಕಡೆ ಹೋದರೆ ನಿಮಗೆ ಅಂಜುನಾ ಬೀಚ್ ಸಿಗುತ್ತೆ ಗೈಸ್. ಆ್ಯಕ್ಚುಲಿ ನಿಮಗೆಲ್ಲ ಹೇಳ್ಬೇಕಂದ್ರೆ ಬಾಗಾ ಬೀಚ್ಗಿಂತ ಅಂಜುನಾ ಬೀಚ್ ಇದೆಯಲ್ಲ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಬಾಗಾದಲ್ಲಿ ಜನ ಸೇರ್ತಾರೆ ಅಷ್ಟೇ, ಬಿಟ್ಟರೆ ಅಂಜುನಾ ಸೂಪರ್ ಆಗಿದೆ ನೋಡೋಕ್ಕೆ ಗೈಸ್. ಆ ಸಣ್ಣ ನಾಯಿ ಎದುರಿಸ್ತಾ ಇದ್ದೀನಿ. ಗುರುವೇ, ಇಲ್ಲಿ ನೋಡಿ, ಇಲ್ಲಿರೋ ನಾಯಿಗಳು ಎಷ್ಟು ಫ್ರೆಂಡ್ಲಿ ಇದಾವಂದ್ರೆ, ಎಷ್ಟು ಒಂಚೂರು ಬೊಗಳ್ತಾನೆ ಇಲ್ಲ ನೋಡಿ, ಸಾಧು ತರ ಇದಾವೆ. ನಮ್ ಕಡೆ ಆಗ್ಬಿಟ್ರೆ ಈ ತರ ಇಲ್ಲೊಂದ್ ಬ್ಯಾಗು ಇಲ್ಲೊಂದ್ ಬ್ಯಾಗು ಸಿಗಿಸ್ಕೊಂಡು ಹೋಗ್ಬಿಟ್ರೆ ಒಂದಲ್ಲ ನಾಲ್ಕು ನಾಲ್ಕು ಹತ್ತತ್ತು ನಾಯಿ ಬೆರ್ಸಾಡ್ಕೊಂಡ್ ಬರ್ತಾ ಇರ್ತಾವ ಕಚ್ಚಕ್ಕೋಸ್ಕರ. ಆದ್ರೆ ಇಲ್ಲಿ ನೋಡಿದ್ರೆ ನಾಯಿಗಳು ಅದ್ರ ಪಾಡಿಗೆ ಅದು ಹೋಗ್ತಾ ಇದಾವೆ. ಇಲ್ಲಿ ನೋಡಿ, ಹಾಯ್. ಅದ್ರ ಪಾಡಿಗೆ ಅದು ಹೋಗ್ತಾ ಇರ್ತವೆ. ಆದರೆ ನಮ್ಮ ಕಡೆ ಆದರೆ ಮೈಮೇಲೆ ಬಂದ್ಬಿಡ್ತಾವೆ ಗುರು, ನಂದು ಏರಿಯಾ ಅನ್ನೋ ಥರ ಕಚ್ಚಕ್ಕೆ. ಪ್ರೆಸೆಂಟು ನಾವೀಗ ಪಣಜಿಗೆ ಹೋಗ್ಬೇಕಂತ ಬರ್ತಾಯಿದ್ದೀನಿ. ಪಣಜಿ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಇದೆ ಗೊತ್ತಿಲ್ಲ, ಯಾವ್ದಾರು ಬಸ್ ಗಿಸ್ ಹತ್ಕೊಂಡು ಹೋಗ್ಬೇಕು. ಅಲ್ಲಿಂದ ವಾಸ್ಕೋ ಹತ್ತಿ ವಾಸ್ಕೋಯಿಂದ ಟ್ರೈನಲ್ಲಿ ಹೋಗ್ಬೇಕು. ನಮ್ಮೂರಿಗೆ ಹೋಗೋಣ ಅಥವಾ ಬ್ಯಾಂಗ್ಳೂರ್ ಹೋಗೋಣ ಒಂಚೂರು ಐಡಿಯಾ ಇಲ್ಲ, ಬಟ್ ಹೋಗ್ತಾ ಇದ್ದೀನಿ ನಾನು. ಗೈಸ್, ಗೋವಾದಲ್ಲಿ ಬಂದರೆ ನಿಮಗೆ ಎಳ್ನೀರು ಎಲ್ಲ ನಮ್ಮ ಕರ್ನಾಟಕದಲ್ಲಿ ಎಷ್ಟು ರೂಪಾಯಿ ಸಿಗುತ್ತೋ ಅಷ್ಟೇ ಕಡಿಮೆಗೆ ಎಳ್ನೀರು ಸಿಗುತ್ತೆ. ಬಟ್ ವಡಪಾವು ಇದೆಯಲ್ಲ, ವಡಪಾವು ಅಷ್ಟೇ ಗೈಸ್. ವಡಪಾವು ನಿಮಗೆ ತುಂಬ ಕಡಿಮೆಗೆ ಸಿಗುತ್ತೆ. Goa ಕ್ಕೆ ಬಂದರೆ ಕಡಿಮೆಗೆ ಏನು ಸಿಗುತ್ತೆ ಅಂತ ಕೇಳಿದ್ರೆ ನೀವು ವಡಪಾವ್ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ವಡಪಾವು ಒಂದಕ್ಕೆ 20 ರೂಪಾಯಿ ತೊಗೊಳ್ತಾರೆ ಅಷ್ಟೇ. ಸೊ ನಾನು ಒಂದು ವಡಪಾವ್ ಆರ್ಡರ್ ಮಾಡಿದ್ದೀನಿ. ಇಲ್ಲಿ ನೋಡಿ ಬಂದಿದೆ ನಮ್ಮ ವಡಪಾವ್. ವಡಪಾವ್ ಏನು ಹೇಳಿ, ಇದು ಆಲೂ ಬೋಂಡ ಇರ್ತಲ್ಲ, ಆಲೂ ಬೋಂಡದೊಳಗೆ ಬನ್ನಾಕ್ ಕೊಡ್ತಾರೆ ಅಷ್ಟೇ. ಒಂದು ಸ್ವಲ್ಪ ಏನೋ ಚಟ್ನಿ ಪುಡಿ ಹಾಕಿ ಅದನ್ನೇ ಆ ವಡಾಪಾವ್ ಅಂತಾರೆ. ವಡಾಪಾವ್ ಅಷ್ಟೇನು ಮಜಾ ಇಲ್ಲ, ಬಟ್ ಏನಂತಂದ್ರೆ ಸುಮ್ಮನೆ ಬಾಯಿಗೆ ಹಾಕೊಂಡು ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ತಿನ್ಬೇಕಷ್ಟೇ ವಡಾಪಾವ್ನ. ಗೈಸ್, ಪಣಜಿಗೆ ಬಸ್ ಸಿಕ್ತು, ಬಸ್ ಹತ್ಕೊಂಡು ಹೋಗ್ತಿದ್ವಿ. ಬಟ್ ಇಲ್ಲಿ ನೋಡಿ ಬಸ್ಸು ಫುಲ್ಲು ರಶ್ ಗುರು, ಕಂಪ್ಲೀಟ್ಲಿ ಇಲ್ಲಿಂದ ಅಲ್ಲಿ ತನಕ ಇದೆಯಲ್ಲ ಆ ಜಾಗ ಪೂರ್ತಿ ಬಸ್ ಪೂರ್ತಿ ರಶ್ ಆಗೋಗ್ಬಿಟ್ಟಿದೆ. ಇಲ್ಲಿ ನೋಡಿ ಫ್ರಂಟ್ ಎಲ್ಲ ಬ್ಯಾಗ್ ಎಷ್ಟು ಜನ ಹಾಕೊಂಡು ಹೋಗಿದ್ದಾರೆ. ನನ್ನ ಪಕ್ಕ ನೋಡಿ ಯಾರೋ ಹೊಸಬ್ರು ಕೂತ್ಬಿಟ್ಟಿದ್ದಾರೆ. Where are you from? Tamil Nadu.
You are from Karnataka.
I am from Karnataka. Full ಜನ ರಶ್ ಆಗ್ಬಿಟ್ಟಿದೆ. ನಮ್ ಸೈಡ್ ಬಸ್ ಸಿಗುತ್ತಲ್ಲ ಆ ತರ ಇರಲ್ಲ ಇಲ್ಲಿ. ಕಂಪ್ಲೀಟ್ಲಿ ಫುಲ್ಲು ಡಕೋಟಾ ಎಕ್ಸ್ಪ್ರೆಸ್ಗಳು ಇವೆಲ್ಲ.
Bro, black
Yeah yeah YouTube blog.
Okay.
YouTube blog. Yeah
Play one clip for hour.
yeah yeah. Now I am playing your. I will put this one.
Name.
G double K.
YouTube channel name.
That is G double K. Actually bus ಇದೆಯಲ್ಲ ಇಲ್ಲಿ ನೋಡಿ, ಫುಲ್ಲು ಬೇರೆ ಬೇರೆ ಡಿಫ್ರೆಂಟ್ ಆಗಿದೆ ಇಲ್ಲಿನ ಬಸ್ಗಳು ನೋಡಕ್ಕೆ. ಇವರು ನನ್ನ ಜೊತೆ ಬರ್ತಿದಾರಲ್ಲ, ಈ ಪಕ್ಕದಲ್ಲಿ ಇರೋರು ಆಲ್ಮೋಸ್ಟ್ ಇಲ್ಲಿಂದ ಒಂದು 25 to 30 kilometres ಆಗುತ್ತೆ ಅನ್ಸುತ್ತೆ ಹೋಗಕ್ಕೆ. ಹೋಗಿ ಅಲ್ಲಿಂದ ನಾನು ವಾಸ್ಕೋ ಹೋಗ್ಬೇಕು. ವಾಸ್ಕೋ ಹೋದ್ರೆ ಅಲ್ಲಿಂದ ನನಗೆ ಬಸ್ ಸಿಗುತ್ತೆ, ಅಲ್ಲ ಟ್ರೈನ್ ಸಿಗುತ್ತೆ ವಾಸ್ಕೋಗೆ. ವಾಸ್ಕೋಯಿಂದ ಬ್ಯಾಂಗ್ಳೂರಿಗೆ. ಅಲ್ಲಿ ತನಕ ನಾನು ಹಿಂಗೆ ಈ ಬಸ್ಸಲ್ಲಿ ಹೋಗ್ಬೇಕು. ಫುಲ್ಲು ಮಿರರ್ ಇಲ್ಲ ಏನಿಲ್ಲ, ಫುಲ್ಲು ಸೆಕೆ ಇಲ್ಲಿ ಸೈಕಪ್. ಇಲ್ಲಿ ಇನ್ನೂ ಬಸ್ಸಿಗೆ ಜನಗಳು ಹತ್ತಿಸ್ಕೊಂತ. ನಮ್ಮ ಬೆಂಗಳೂರವ್ರು ಸಿಕ್ಕಿದ್ರು ಇಲ್ಲಿ, ಜಾಲಹಳ್ಳಿ ಕ್ರಾಸ್ ಅವ್ರು ಇವ್ರಿಬ್ರು. ನಮ್ಮವ್ರು ಸಿಕ್ಬಿಟ್ರೆ ಹೇಗೆ ವಾಸ್ಕೋಗ್ ಹೋಗ್ತಿರೋದು ಈಗ?
ಇವಾಗ ನಾವು ಊರಿಗೆ ಬೆಂಗಳೂರು ಹೋಗ್ತಾ ಇರೋದು, ರಿಟರ್ನ್ ಬೆಂಗಳೂರು ಹೋಗ್ತಾ ಇರೋದು ಬಸ್ಸಲ್ಲಿ.
ಯಾವ್ದ್ರಲ್ಲಿ ಹೋಗ್ತಿದ್ದೀರಾ? ಬಸ್ಸಿಗೆ ಹೋಗ್ತೀರಾ?
ಹಾ, ಬಸ್ಸಿಗೆ ಹೋಗ್ಬಿಟ್ಟು ಅಲ್ಲಿ ಕಾರ್ ಇದೆ ಪಣಜಿ ಹತ್ರ, ಕಾರ್ ಹತ್ರ ಹೋಗ್ತಾರೆ ಅಷ್ಟೇ.
ಹಾ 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 ಓಕೆ ಓಕೆ. ಖುಷಿ ಆಗೋಗ್ಬಿಡ್ತು ನಮ್ಮೂರವ್ರು ಸಿಕ್ಕಿದ್ಕೆ ನನಗೆ ಆಕ್ಚುಲಿ.
ಪಣಜಿನ
ಇಲ್ಲಿಂದ 8 ಕಿಲೋಮೀಟರ್, 8 ಕಿಲೋಮೀಟರ್.
ಇಲ್ಲ, 8 ಕಿಲೋಮೀಟರ್.
8 ಕಿಲೋಮೀಟರ್ ಇದೆ ಗೈಸ್ ಪಣಜಿ. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ನಾನು ಟ್ರೈನ್ ಬುಕ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲ ಅಲ್ಲಿ ಏನಾದ್ರು ಪ್ಲಾನ್ ಚೇಂಜ್ ಆಗಿ ಅಲ್ಲೊಂದು ವಿಡಿಯೋ ಶೂಟ್ ಮಾಡೋದಿದ್ರೆ ಅಲ್ಲಿ ಶೂಟ್ ಮಾಡ್ಕೊಂಡೆ ಹೋಗ್ತೀನಿ. ಆಕ್ಚುಲಿ ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದ್ದೀನಿ ಗುರು, ನೆನ್ನೆ ಎಲ್ಲ ಅದು ಹತ್ತಿ ಇಳ್ದು ಹತ್ತಿ ಇಳ್ದು ಮಾಡಿ ಕಂಪ್ಲೀಟ್ಲಿ ಸುಸ್ತಾಗಿ ಹೋಗ್ಬಿಟ್ಟಿದ್ದೀನಿ.
ಓಕೆ, ಬಸ್ಸು ಪಣಜಿ ಹತ್ರ ಬಂದು ಇಳ್ಕೊಂಡಿದ್ದೀವಿ. ನಮ್ಗೀಗ ವಾಸ್ಕೋ ಬಸ್ ಹುಡುಕ್ಬೇಕು. ವಾಸ್ಕೋಗೆ ಆ ಕಡೆ ಸೈಡ್ ಇದೆ, ಹಂಗಾಗಿ ಸೊ ವಾಸ್ಕೋ ಹೋಗೋಣ. ವಾಸ್ಕೋ ಹೋಗಿ ಆ ಕಡೆ ಸೈಡ್. ಬಾಯ್ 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 ಬಾಯ್. ತಮಿಳ್ನಾಡವ್ರಿಗೆ ಇಲ್ಲಿ ನಮ್ಮ ಕನ್ನಡದವ್ರು, ಅವ್ರನ್ನ ಬಿಟ್ಟಾಕಿ ನಮ್ಮ ಕನ್ನಡದವ್ರಿಗೆ ಬಾಯ್ ಮಾಡೋಣ ಫಸ್ಟು.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್. ಗುಲ್ಬರ್ಗದರ ಎಲ್ಲ ಒಂದೊಂದ್ ಕಡೆ.
ಇರೋದಲ್ಲಿ ಜರಳಿ ಕ್ರಾಸಾಗೆ.
ಹಾಂ, ಜಾಲಹಳ್ಳಿ ಕ್ರಾಸಲ್ಲಿ ಇದ್ದೀರಾ?
ಹಾಂ, ಅಲ್ಲೆಲ್ಲ ಡ್ಯೂಟಿ ಮಾಡೋದು, ಕ್ಯಾಬ್ ಡ್ರೈವರ್ಗಳು ನಾವೆಲ್ಲ.
ಹಾಂ ಹಾಂ ಹಾಂ. ಖುಷ್ ಕ್ಯಾಬ್ ಡ್ರೈವರಾ?
ಹಾಂ,
ನಮ್ಮ ಅಣ್ಣನೂ ಕ್ಯಾಬ್ ಓಡಿಸ್ತಾನೆ ಏರ್ಪೋರ್ಟಿಗೆ.
ಹೌದ್ರಾ?
ಹಾಂ, ಓಕೆ, ಸಿಗೋಣ ಬ್ರೋ.
ಎಲ್ಲ ಡ್ರೈವರ್ಸ್. ಬಾಯ್ ಮಾಡಿ ಮಾಡಿ ಎಲ್ಲ ಮಾಡ್ತೀವಿ.
ಬಾಯ್ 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 ಬಾಯ್. ಹ್ಞೂ
ನಿಮ್ದು ಇದು ಐತೆ, ಯೂಟ್ಯೂಬ್ ಐತೆ ನನ್ನ ಹತ್ರ.
ಹಾಂ, ನಾನು ಹಾಕ್ತೀನಿ ನೋಡಿ, ಅವಾಗ ಬರುತ್ತಲ್ಲ.
ಯಾವಾಗ ಹಾಕ್ತೀರಾ? ನಾಳೆ ಹಾಕ್ತೀರಾ?
ಒಂದು 2-3 ದಿನ ಆಗುತ್ತೆ ಬ್ರೋ.
Okay okay.
ಹ್ಞೂ, ಬಾಯ್ ಬಾಯ್.
ಹೆಸರು?
ಹಾಂ ಹಾಂ bro, thank you so much.
Happy journey bro.
Guys, ಈಗ ನಾವೀಗ ವಾಸ್ಕೋಗೆ ಹೋಗ್ಬೇಕು. ಹಾಗಾಗಿ ವಾಸ್ಕೋ ಬಸ್ ಹುಡ್ಕೊಂಡು ಆ ಕಡೆ ಸೈಡ್ ಬರುತ್ತಂತೆ ವಾಸ್ಕೋ ಬಸ್ಸು. ಡ್ರೈವರ್ ಅನ್ನೋ ಕೇಳಿದೆ. ಆ್ಯಕ್ಚುಲಿ ಇನ್ನೊಂದು ಖುಷಿ ಏನಂದರೆ, ಗೋವಾದಲ್ಲಿ ನೀವು ಯಾವ ಕಡೆ ಬಂದರೂ ಆಲ್ಮೋಸ್ಟ್ ನಿಮಗೆ ಕನ್ನಡದವರೇ ಸಿಗ್ತಾರೆ. ಅದೊಂದು ನಮಗೆ ಪ್ಲಸ್ ಪಾಯಿಂಟು. ಗೋವಾದಲ್ಲ ಅಂತ ಅಲ್ಲ, ಎಲ್ಲೋದ್ರೂ ನಮ್ಮ ಕನ್ನಡದವ್ರು ಸಿಗ್ತಾರೆ ಗುರು. ಅದೇನಂತ ಗೊತ್ತಿಲ್ಲ, ಸಿಕ್ಕಿದ್ರು ಒಳ್ಳೆ ವಿಶಾಲ ಹೃದಯವಾದವರು, ಹೃದಯವಂತರು ನಮ್ಮ ಕನ್ನಡದವರು. ಈಗ ಇಲ್ಲಿ ನೋಡಿ, ಪಣಜಿಲಿದ್ದೀನಿ. ಪಣಜಿ ಬಸ್ ಸ್ಟ್ಯಾಂಡ್ ಈ ಥರ ಇದೆ. ಈಗ ವಾಸ್ಕೋಗೆ ಬಸ್ ಈ ಕಡೆ ಸೈಡ್ ಎಲ್ಲ ಸಿಗುತ್ತಂತೆ, ಎಲ್ಲಿ ಅಂತ ಹುಡ್ಕೊಂಡು ಕೇಳಬೇಕು. ಎಲ್ಲ ನೀವು ವಾಸ್ಕೋ ಹೋಗ್ಬೇಕಂದ್ರೆ ನಿಮಗೆ ಲ್ಯಾಂಗ್ವೇಜ್ ಹಿಂದಿಲಿ ಬರ್ದಿರುತ್ತೆ ಗೈಸ್, ಆರಾಮಾಗಿ ನೀವು ಫೈಂಡ್ ಮಾಡ್ಕೊಂಡು ಹೋಗ್ಬೋದು. ನಿಮ್ಗೆ ಹಿಂದಿ ಓದಕ್ ಬರೋದಾದ್ರೆ ಆರಾಮಾಗಿ ಗೋವಾದಲ್ಲಿ ಇರ್ಬೋದು. ಫಾರಿನರ್ಸ್ ಹೋಗ್ತಿದ್ದಾರೆ ಇವರು. ಆ್ಯಕ್ಚುಲಿ ನಾನೇ ಸ್ಟೇಟ್ ಬಿಟ್ಟು ಸ್ಟೇಟ್ ಬಂದಿರೋದಕ್ಕೆ ನಾನು ಇಷ್ಟು ಯೋಚನೆ ಮಾಡ್ತಿದ್ದೀನಿ. ಇವರು ಕಂಟ್ರಿ ಬಿಟ್ಟು ಕಂಟ್ರಿ ಬಂದು ಹೋಗ್ತಿದಾರಲ್ಲ, ಗ್ರೇಟ್ ಇವರು. ಈಗ ನಮಗೆ ವಾಸ್ಕೋದಲ್ಲಿ ನನಗೆ ನೈಟ್ 11 ಗಂಟೆಗೆ ಟ್ರೈನ್ ಇರೋದು. ಯಾಕೆ ಎಷ್ಟನೇ ಪ್ಲಾಟ್ಫಾರ್ಮು ಏನು ಅಂತ ಒಂದು ಗೊತ್ತಿಲ್ಲ. ಹಂಗಾಗಿ ಟ್ರೈನ್ನ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಟ್ರೈನ್ ಪಣಜಿ ವಾಸ್ಕೋ ಶಟಲ್ ಎಲ್ಲ ಕಡೆನೂ ನೀವು ನೋಡ್ತಿರಲ್ಲ, ಬಸ್ಸಿಗೆ ಹೋಗೋದ್ರೆ ಬಸ್ ಒಳಗೆ ಕುತ್ಕೊಂಡ್ರೆ ಟಿಕೆಟ್ ತೊಗೊಳ್ಬೇಕಂತ. ಬಟ್ ಹಂಗಿಲ್ಲ, ಈಗ ವಾಸ್ಕೋ ಹೋಗೋದಾದ್ರೆ ಇಲ್ಲಿ ನೋಡಿ ದೊಡ್ಡ ಸಿಟಿ ಅಲ್ಲ, ಹಂಗಾಗಿ ಇಲ್ಲೆಲ್ಲ ಲೈನಲ್ಲಿ ಇರ್ತಾರಲ್ಲ, ಲೈನಲ್ಲಿ ನಿಂತು ಟಿಕೆಟ್ ತಗೊಂಡು ಹೋಗ್ಬೇಕು. ಇದು ಬೇರೆ ಥರ ಸಿಸ್ಟಮ್ ಇದೆ ನೋಡಿ. ಬೇಕಾದ್ರೆ ರೈಲ್ವೆ ಸ್ಟೇಷನ್ ಟ್ರೈನ್ ಟಿಕೆಟ್ ತಗೊಂಡು ಹೆಂಗ್ ಹೋಗ್ತೀವೋ ಆ ಥರ ಬಸ್ ಟಿಕೆಟ್ ತಗೊಂಡು ಇದ್ರೊಳಗೆ ಹೋಗ್ಬೇಕು ಗುರು. ಲೈನಲ್ಲಿ ವೆಯ್ಟ್ ಮಾಡ್ತಿದ್ದೀನಿ ವಾಸ್ಕೋಗೆ. ವಾಸ್ಕೋ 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 ಈ ಕಡೆ ಇರೋದು ನಮಗೆ. ಬನ್ನಿ ವಾಸ್ಕೋ ಬಸ್ಸಿಗೆ ಹೋಗೋಣ. ವಾಸ್ಕೋ ಬಸ್ ಫುಲ್ ಫ್ರೀ ಇದೆ ಗುರು, ಕ್ರೌಡ್ ಕಡಿಮೆ ಇದೆ. ನಾನು ಇಲ್ಲೇ ಫ್ರಂಟಲ್ಲೇ ಕೂತ್ಕೊಬಿಡ್ತೀನಿ. ಕಂಡಕ್ಟರ್ ಸೀಟಾ? ಒಂದು ಸೀಟ್ ನಮಗೆ ಸಿಗ್ಬೋದು ಅನ್ಸುತ್ತೆ, ಇಲ್ಲಿ ಕುತ್ಕೊಂಡು ಹೋಗೋಣ. ಆ್ಯಕ್ಚುಲಿ ಆ ಹೋದ್ ಬಸ್ಸಿಗೆ ಹೋಗಿದ್ರೆ ನಮಗೆ ಆರಾಮಾಗಿರೋದು, ಒಂದು ಸ್ವಲ್ಪ AC bus ಇರೋದು. ಇದ್ಯಾವುದು ಸೀಟ್ ಖರಾಬಾಗಿ ಬಸ್ಸೇ ಸ್ವಲ್ಪ ಖರಾಬಾಗಿ ಹೋಗೈತೆ. ಮುಂಚೆ ಬಸ್ಸಿಗೆ ಹೋದ್ರೆ ಚೆನ್ನಾಗಿರೋದು. ಮೋಸ್ಟ್ಲಿ ಏರ್ಪೋರ್ಟ್ ಬಸ್ ಇರ್ಬೋದೇನೋ ಮೋಸ್ಟ್ಲಿ ಅದು. ಗೈಸ್, ನಾವೀಗ ಏನಂತಂದ್ರೆ ಈಗ ಪಣಜಿ ಬಿಟ್ಟು ಈಗ ಬಸ್ಸಲ್ಲಿ ಹೋಗ್ತಿದೀವಿ ವಾಸ್ಕೋಗೆ. ಏನು ಕಾಮಿಡಿ ಏನ್ ನಡೀತಾ ಅಂದ್ರೆ ಗೈಸ್, ಇಲ್ಲಿ ಬರೋರೆಲ್ಲ ಸೀಟಲ್ಲಿ ಕೂರ್ತಿದ್ರಲ್ಲ, ಕೂರೋರಿಗೆಲ್ಲ ಏನಂತಿದೆ ಅಂದ್ರೆ ಬಸ್ಸಿಗೆ ಕಂಡಕ್ಟರ್ ಬರ್ತಾರೆ ಹಂಗಾಗಿ ಕೂರಂಗಿಲ್ಲ ಅಂತ ಹೇಳ್ತಿದ್ದೆ. ಅಲ್ಲಿ ನೋಡಿದ್ರೆ ನಾವ್ ಅಲ್ಲಿ ಟಿಕೆಟ್ ಆಲ್ರೆಡಿ ತಗೊಂಡ್ ಬಂದಿದ್ದೀನಿ, ಆದ್ರೂ ಇಲ್ಲಿ ಕಂಡಕ್ಟರ್ ಬರ್ತಾರೆ ಅಂತ ಅಂದ್ರೆ ಜಸ್ಟ್ because of ಆ ಬೋರ್ಡ್ ನೋಡ್ಬಿಟ್ಟು ನಾನು ಹೇಳಿದ್ದು ಕಂಡಕ್ಟರ್ ಬರ್ತಾರೆ ಅಂತ. ಅಲ್ಲಿ ನೋಡಿದ್ರೆ ಅಲ್ಲಿ ಟಿಕೆಟ್ ಆಲ್ರೆಡಿ ತಗೊಂಡಿದ್ವಿ, ಈ ಬಸ್ಸಿಗೆ ಕಂಡಕ್ಟರ್ಗಳೇ ಇಲ್ಲ. ಇಲ್ಲಿ ನೋಡಿ ಒಬ್ರೇ ಡ್ರೈವರ್ ಮಾತ್ರ ಓಡಿಸ್ತಿದ್ದಾರೆ. ಹಂಗಾಗಿ ಒಂಥರ ಫನ್ನಿ ತರ ಅನ್ಸ್ಬಿಡ್ತು, ನಾನೇ ಮಿಕ ಆಗ್ಬಿಟ್ಟೆ ಅನ್ನೋ ತರ ಫೀಲ್ ಆಗೋಗ್ಬಿಡ್ತು ಗೈಸ್. ಯಾವ್ದೇ ರೀತಿ ಕಂಡಕ್ಟರ್ ಇಲ್ಲ ಇದಕ್ಕೆ. ನಾನ್ ರಾತ್ರಿ ನಿನ್ನೆ ಬಂದ್ನಲ್ಲ HKನ್ಗೆಲಿ ಒಂದ್ 3 ಡೇಸ್ ಬೇಕು, ಅದೇ ರೂಟು ಸೇಮ್ ಇದು. ನಿನ್ನೆ ಸಂಜೆ ನೋಡಿದ್ನಲ್ಲ ರೂಟು, ಅದೇ ಸೇಮ್ ರೂಟು, ಅದೇ ಸೇಮ್ ರೂಟಲ್ಲಿ ಹೋಗ್ತಾ ಇದೀವಿ. ನಾವೀಗ ವಾಸ್ಕೋ ಅಂದ್ರೆ ವಾಸ್ಕೋಡ ಗಾಮದಲ್ಲಿ ಬಂದಿದೀವಿ. ಈಗ ಇಲ್ಲಿಂದ ನಮ್ಮ ರೈಲ್ವೆ ಸ್ಟೇಷನ್ ಎಷ್ಟು ಕಿಲೋಮೀಟರ್ ಇದೆ ಭಯ್ಯ? ರೈಲ್ವೆ ಸ್ಟೇಷನ್ ಕಿದ್ರ ಕಿದ್ದ ಕಿದ್ದ.
पूरा एक सर्कल है, उधर से सीधा जाने का, आगे का सर्कल
ಹಾ ಹಾ thanks. Bus driver ಅವರು ಇಲ್ಲಿಂದ ಸ್ಟ್ರೈಟ್ ಹೋಗ್ಬೇಕಂತೆ ನೋಡ ಬಸ್ ಸ್ಟ್ಯಾಂಡಿಗೆ. ಇದರ ಶಾಮ್ ತಕ್ ಗುಮ್ನೆ ಕಿಲೆ ಕೊಯ್ತೋ ಏಕೆ ಜಾಗ ಶಾಮ್ ಸಾಮ್ನೆ
आगे बीच है, बीच है बोगमाला, ये सब बीच है, नजीक है, नजीक।
ಕಿತ್ನಾ ಕಿಲೋಮೀಟ್ರ್? ನಂದು 12 ಗಂಟೆ 11 ಗಂಟೆಗೆ ಇರೋದು ಗೈಸ್ ಟ್ರೈನು. ಅಲ್ಲಿ ತನಕ ಏನಾರು ಮಾಡ್ಬೇಕಲ್ಲ, ಟೈಮ್ ಸ್ಪೆಂಡ್ ಮಾಡಬೇಕು. ಹಂಗಾಗಿ ಕೇಳಿದೆ ಅವ್ರ ಹತ್ರ ಎಷ್ಟು ಗಂಟೆಗಿದೆ ಅಂತ. ಹಂಗಾಗಿ ಇಲ್ಲಿ ನೋಡಿ, ಇಲ್ಲಿ ಮುಂದೆ ಇದೆ ಅಂತೆ ರೈಲ್ವೆ ಸ್ಟೇಷನು. ಸೊ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಫಸ್ಟು ರೈಲ್ವೆ ಸ್ಟೇಷನ್ ಎಲ್ಲಿದೆ ಅಂತ ತಿಳ್ಕೊಡ್ಬೇಕು, ಆಮೇಲೆ ಬೇಕಾದ್ರೆ ಏನು ಬೇಕಾದ್ರೂ ಮಾಡ್ಬೋದು, ತಿನ್ನೋದ ಓಡಾಡೋದ ಆಮೇಲೆ ನೋಡ್ಕೊಳ್ಳೋಣ. ಬನ್ನಿ ಫಸ್ಟು ರೈಲ್ವೆ ಸ್ಟೇಷನಿಗೆ ಹೋಗೋಣ. Goa ಬಿಲ್ಡಿಂಗ್ಗಳು ನೋಡಿ, ನೋಡೋಕ್ಕೆ ಯಾವ ಥರ ಅನ್ಸುತ್ತೆ, ನಮ್ಮ ಕರ್ನಾಟಕ ಬಿಲ್ಡಿಂಗ್ ಥರ ಅನ್ಸಲ್ಲ. ಹೊಸ ಹೊಸದಾಗಿ Goa ಬಿಲ್ಡಿಂಗ್ ಎಲ್ಲ ನೋಡೋಕ್ಕೆ ಎಲ್ಲ ಇಲ್ಲಿ ನೋಡಿ ಹಳೆ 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 ಬಿಲ್ಡಿಂಗ್ ಥರ ಕಾಣುತ್ತೆ. ಇಲ್ಲಿ ನೋಡಿ, ಇದಂತೂ ಯಾವುದೋ ಪಾಳು ಬಿದ್ದಿದ್ ಮನೆ ಥರ ಕಾಣ್ತಾ ಇದೆ ಈ ಬಿಲ್ಡಿಂಗು ನೋಡೋಕ್ಕೆ. ಪೆಂಟೆ ಹೊಡೆದಿಲ್ವೇನೋ ಅನ್ನೋ ಥರ ಇದೆ Goa ಬಿಲ್ಡಿಂಗ್ಸ್ಗಳು. ಒಂದೊಂದು ಮನೆಗಳು ನೋಡ್ತಿದ್ರೆ ಮನೆಗಳ ಏನೋ ಗೊತ್ತಿಲ್ಲ. ಸೊ KFC shop ಅಷ್ಟೇ. ಏನು ಈ ಕಡೆ ಎಲ್ಲ ಬೇಗ ಕಲರ್ ಹೋಗ್ಬಿಡುತ್ತ ಅಂತ. ವಾತಾವರಣಕ್ಕೆ ಗೋವಾದು ಕಲರ್ ಕಳ್ಕೊಬಿಟ್ಟಿದೆ. ಗೋವಾದ ಕಲರ್ ಎಲ್ಲ ಗೋವಾನೇ ಕಲರ್ ಕಳ್ಕೊಬಿಟ್ಟಿದೆ. ಮನೆ ಬಿಲ್ಡಿಂಗ್ಗಳು ಅವೆಲ್ಲ, ಕಾರ್ಗಳು ಅವೆಲ್ಲ ಕಲರ್ ಅಷ್ಟು ಬರಲ್ಲ ಗೈಸ್ ಬೇಗ. ಹಂಗೆ ಆ ರೀಸನ್ಗೋಸ್ಕರ Goa ಸೈಡು ಮತ್ತೆ ಎಲ್ಲಿ ಸಮುದ್ರ ಇರುತ್ತೋ ಆ ಜಾಗದಲ್ಲೆಲ್ಲ ವೆಹಿಕಲ್ ತಗೊಳಲ್ಲ, ಪರ್ಚೇಸ್ ಮಾಡಲ್ಲ ಸೆಕೆಂಡ್ ಹ್ಯಾಂಡ್. ಪ್ರೆಸೆಂಟು ನಾವೀಗ ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ. ಎಷ್ಟೊತ್ತಿಗೆ ಹೋಗುತ್ತೆ ಎಷ್ಟೊತ್ತು ಅಂತ ತಿಳ್ಕೊಳ್ಳೋಣ, ತಿಳ್ಕೊಬಿಟ್ಟು ಸಿಗ್ತೀನಿ ಗೈಸ್. ಟ್ರೈನ್ ಈಗ 11 ಗಂಟೆ ಇರೋದು ನನಗೆ, ಹಂಗಾಗಿ ಟ್ರೈನಿಗೋಸ್ಕರ ವೇಟ್ ಮಾಡ್ತಿದ್ದೀನಿ. ಆವಾಗಲೇ ಒಂದು ಸ್ವಲ್ಪ ಟ್ರೈನ್ ನಾನು ಬಂದಿದ್ದೆ ಇಲ್ಲಿಗೆ ಹೆಚ್ಚು ಕಮ್ಮಿ ಒಂದು 2 ಗಂಟೆ ಅನ್ನೋಕೆ ಬಂದೆ. ಹಂಗಾಗಿ ಸ್ವಲ್ಪ ಟೈಮ್ ವೇಸ್ಟ್ ಮಾಡ್ಬೇಕಾಯ್ತು, ಟೈಮ್ ಪಾಸ್ ಬಗ್ಗೋಸ್ಕರ ನಾನು ಆ ಕಡೆ ಬೀಚ್ ಹತ್ರ ಹೋಗಿದ್ದೆ. ಅದಾದಮೇಲೆ ನಾನು ಮ್ಯಾಗಿ ತಿಂತಿದ್ದೀನಿ ಗೈಸ್ ನೈಟಿಗೋಸ್ಕರ. ಹಾಗಾಗಿ ನೈಟಿಗೋಸ್ಕರ ಈಗ ನನಗೆ 11 ಗಂಟೆಗೆ ಟ್ರೈನ್ ಇರೋದು. ಆಲ್ಮೋಸ್ಟ್ ಟೈಮು 11, 7:30 ಆಗಿದೆ. ಇನ್ನು ಸ್ವಲ್ಪ ಹೊತ್ತು ಅಷ್ಟೇ ಗೈಸ್, ಕಾಯ್ದರೆ ನಾಳೆ ಬೆಳಿಗ್ಗೆ ಅಷ್ಟಿಗೆ, ನಾಳೆ ಬೆಳಿಗ್ಗೆ 9 ಗಂಟೆ 9:30 ಅಷ್ಟಿಗೆ ಮನೆಗೆ ಹೋಗ್ಬಿಡ್ತೀನಿ ನಾನು. ಖುಷಿ ಆಗ್ತಿದೆ ಮನೆಗೆ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ. ಹಂಗೆ ನಾನು ಇಲ್ಲಿ ಸಿಕ್ಕಾಪಟ್ಟೆ ಕೆಲವೊಂದು ವಿಚಾರ ನೋಟಿಸ್ ಏನು ಮಾಡಿದೆ ಗೊತ್ತಾ, ತುಂಬ ಜನ ಮನೆಯೇ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ ಅವರಿಗೆ. ಸಿಕ್ಕಾಪಟ್ಟೆ ಹೋಮ್ಲೆಸ್ ಪೀಪಲ್ಗಳಿದ್ದಾರೆ ಇಲ್ಲಿ. ಇಲ್ಲಿ ಬಂದಲ್ಲ ನಾನು ಅಲ್ಲಿ ಭಾಗ ಹತ್ರ ಇರ್ಬೇಕಾದ್ರೆ ನಂಗೇನು ಆ ಫೀಲ್ ಅನ್ಸಿಲ್ಲ. ಅಲ್ಲಿ ಒಬ್ಬೊಬ್ರು ಬೆಗರ್ಸ್ಗಳಿಲ್ಲ ಗೈಸ್. ಮೋಸ್ಟ್ಲಿ ಪೊಲೀಸರು ಹೊಡೆದು ಕಳ್ಸಿರ್ಬೋದೇನೋ ಇರಬಾರ್ದ್ರಿ ಅಂತ. ಬಟ್ ಇಲ್ಲಿ ತುಂಬ ಜನ ಹೋಮ್ಲೆಸ್ ಪೀಪಲ್ಗಳಿದ್ದಾರೆ. ಈಗ ನಾನು ಒಂಚೂರು ಹಿಂದೆ ತಿರುಗಿ ನೋಡಿದ್ರು ಒಬ್ರು ಕಾಣಿಸ್ತಾರೆ. ಆ್ಯಕ್ಚುಲಿ ಇನ್ನೂ ಒಂದೆರಡು ಕಂಟೆಂಟ್ ಮಾಡಬೇಕಾಯ್ತು. ಟೋಟಲಾಗಿ daily vlogs ಮತ್ತು ನಂದು ಮೈನ್ ಚಾನಲಿನ ಕಂಟೆಂಟಿಗೆ ಎಲ್ಲ ಸೇರಿ ಮೈನ್ ಚಾನಲಿಗೆ 2 ಕಂಟೆಂಟ್ ಆದಂಗಾಯ್ತು. ಇದರಲ್ಲಿ ಒಂದು 3 ಆಯ್ತು ಅಷ್ಟೇ. ನಾನು ಇನ್ನೂ ಒಂದೆರಡು ಲೊಕೇಶನಿಗೆ ಹೋಗಿ ಶೂಟ್ ಮಾಡೋ ಪ್ಲಾನ್ ಇತ್ತು, ಬಟ್ ಅದು ಈಗ ಸದ್ಯಕ್ಕೆ ಆಗಲಿಲ್ಲ. ಯಾಕಂದರೆ ಏನೋ ಸ್ವಲ್ಪ ಇಷ್ಟು ಟೈಮ್ ಏನಾದ್ರು ಬಂದಾಗ ಈ ಜಾಗದಲ್ಲಿ ನನಗೆ ಯಾವುದು ಪೆಂಡಿಂಗ್ ಉಳಿದಿದೆ ಅದನ್ನೆಲ್ಲ ಮಾಡ್ಕೊಂಡು ನಾನು ಶೂಟ್ ಕಂಪ್ಲೀಟ್ ಮಾಡ್ಕೊಳ್ತೀನಿ.
ಬಸ್ ಒಂದೇ ನಿಮಿಷ ಮಾತಾಡ್ಬೋದಾ?
ಏನು
ಅಲ್ಲ, ಇದು ಒಂದು ರೈಸ್ ಕೇಳಿದ್ರೆ 135 ಹೇಳ್ತಾರಲ್ಲ, ಅದು ಏನಂತ?
ಅದು ನಂಗೆ ಕೇಳಿದ್ರೆ ಅವ್ರಿಗೆ ಕೇಳಿ.
ಅವ್ರು ಹಿಂದಿಯಲ್ಲಿ ಮಾತಾಡ್ತಾರೆ, ಗೊತ್ತಾಗಲ್ಲ. ಕನ್ನಡ ಮಾತಾಡ, ಅವ್ರು ಹಿಂದಿಯಲ್ಲಿ ಮಾತಾಡ್ತಾರೆ, ಅದಕ್ಕೆ ಕೇಳಿದ್ದು.
135 ಅಂದರೆ ಕೊಡ್ತಾಳಿ. ಹಾಫು 70 ರೂಪಾಯಿ.
ಹಾಂ, ರೈಸು ಒಂದು ರೈಸ್ ಮಾತ್ರ 135.
ಹಾಫು ಫುಲ್ಲು ನಿಮ್ಗೆ ಯಾವ್ದು ಬೇಕು. ಹಾಫ್ ಹಾಕಂದ್ರೆ ಅರ್ಧ ಕೊಡ್ತಾರೆ, ಫುಲ್ ಅಂದರೆ 135.
ಹಾಂ
ಒಂದು ರೈಸ್, ಎಗ್ ರೈಸಾ?
ಹಾಂ, ಅದೇ ಎಗ್ ರೈಸ್. ಹಾಂ
ಹ್ಞೂ, ಹಾಫ್ ತೊಗೊಂಡ್ರೆ 70 ರೂಪಾಯಿ.
ಹಾಂ,
ಹೊಟ್ಟೆ ತುಂಬ ಥರನೇ ಇರುತ್ತೆ, ತಗೊಳ್ಳಿ.
ಆಪಾ ಸರಿ, ಓಕೆ ಬಸ್.
ಹ್ಞೂ, ಸಡನ್ ನೀವು ಹಂಗೆ ಕೇಳಿದ್ರಲ್ಲ, ನನಗೆ ಏನಕ್ಕೆ ಹಿಂಗೆ ಬಂದರು ಅನಿಸ್ತು.
ಇಲ್ಲ, ಅದು ಏನು ಗೊತ್ತಾ ಬಾಸ್, ನನಗೆ ಹಿಂದಿ ಬರಲ್ಲ.
ಹ್ಞೂ
ನಾನೀಗ ಇದು ನೋಡಕ್ಕಂತ ಬಂದೀನಿ, ನನಗೆ ಗೊತ್ತಾಗಿಲ್ಲ.
ಹಾಂ ಹ್ಞೂ,
ಅದಕ್ಕೆಲ್ಲ ಆ ಕಡೆ ಈ ಕಡೆ ತಿರ್ಗಾಡಕತ್ತೀನಿ. ಅದು ಈಗ ಅಲ್ಲಿ ಬಾರಿಗೆ ಹೋಗಿದ್ದು ಕುಡಿದು ಬಂದೆ. ಇದು
ಸರಿ ಸರಿ, ಹೋಗಿ ತಗೊಳ್ಳಿ. 70 ರುಪೀಸ್ ಏನೋ ಕೊಡ್ ಅನಿಸುತ್ತೆ, 70 ರೂಪಾಯಿ ಅಂದ್ರೆ.
ಹೌದಾ? ಸರಿ, ಓಕೆ.
ಫುಲ್ ತಗೊಂಡ್ರೆ 130ಏನೋ, ಹಾಫ್ ತಗೊಂಡ್ರೆ 70 ರೂಪಾಯಿ.
70 ರೂಪಾಯಿ ಹಾಫ್ ಅಂದ್ರೆ 70, ಫುಲ್ ತಗೊಂಡ್ರೆ 130.
ಎಗ್ ರೈಸು. ಸಡನ್ ಅದು ಹಂಗೆ ಬಂದಿದ್ದು ನೋಡಿ ನಂಗೆ ಗಾಬರಿ ಆಗೋಗ್ಬಿಡ್ತು ಗೈಸ್. ಅವ್ನು ಯಾರು ಸುಮ್ಮನೆ ಬಂದು ಏನಕ್ಕೋ ಬಂದ ಅಂದ್ಕೊಂಡೆ, ಹಂಗೆ ಸುಮ್ಮನೆ ಅದೇ. ಪಾಪ ಎಲ್ಲೆಲ್ಲಿಂದನೋ ಬಂದಿರ್ತಾರೆ ಏನೋ. ನನಗೆ ಸಡನ್ ನೋಡ್ಬಿಟ್ಟು ನೋಡಿ ಏನಕ್ಕೆ ಹಿಂಗೆ ಕೇಳ್ದೆ ಅನ್ಸ್ಬಿಡ್ತು. ಗೈಸ್, ಬ್ಯಾಂಗ್ಳೂರ್ ಟ್ರೈನ್ ಬಂತು ನಮ್ಮ ಊರಿಗೆ ಹೋಗೋದು, ಕಡೂರಿಗೆ ಹೋಗೋದು ಬಸ್ಸು, ಟ್ರೈನು. ಇಲ್ಲಿ ನೋಡಿ ಬೇಗ ಬಂದ್ಬಿಟ್ಟಿದೆ 8:30ಗೆನೆ. ಮೋಸ್ಟ್ಲಿ ಇಲ್ಲಿ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು ಕಳ್ಸ್ತಾರೆ ಅನ್ಸುತ್ತೆ. ಹಂಗಾಗಿ ಟ್ರೈನಿಗೆ ಹತ್ತಕ್ಕೋಸ್ಕರ ಸೀಟ್ ಬೇಕಲ್ಲ ಗುರು, ತುಂಬ ಸುಸ್ತಾಗಿ ಹೋಗ್ಬಿಟ್ಟಿದ್ದೀನಲ್ಲ, ಹಂಗಾಗಿ ಪಟ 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 ಅಂತ ಹೋಗಿ ಹತ್ಕೊಬಿಡ್ಬೇಕು. ಬನ್ನಿ ಹೋಗಿ ಅಲ್ಲಿ ಮುಂದೆ ಹೋಗ್ತಾ ಫ್ರಂಟ್ ಇಲ್ಲ ಲಾಸ್ಟಲ್ಲಿ ಹಾಕ್ಬೇಕು ನಾನು, ಹಂಗಾಗಿ ಫ್ರಂಟಿಗೆ ಹೋಗ್ತಿದ್ದೀನಿ. ಟ್ರೈನ್ ಸಿಕ್ತು, ಟ್ರೈನಿಗೆ ಹತ್ತಿದ್ದೀನಿ. ಆ್ಯಕ್ಚುಲಿ ಟ್ರೈನ್ ಇಲ್ಲಿಂದನೇ ಸ್ಟಾರ್ಟ್ ಆಗೋದಂತೆ, ಹಂಗಾಗಿ ಫುಲ್ ಖಾಲಿ ಇತ್ತು. ಇಲ್ಲಿ ನೋಡಿ ಟ್ರೈನು ಇನ್ನ ಯಾವುದೇ ರೀತಿ ಲೈಟ್ ಗೀಟ್ ಏನು ಹಾಕಿಲ್ಲ, ಕಂಪ್ಲೀಟ್ಲಿ ಕತ್ಲಲ್ಲಿ ಕೂತ್ಬಿಟ್ಟಿದ್ದೀವಿ ನಾವು. ಕಂಪ್ಲೀಟ್ಲಿ ಟ್ರೈನು ಕರೆಂಟೇ ಇಲ್ಲ ಗುರು. ನೋಡಿ ಎಲ್ಲ ಸೀಟಿಗೋಸ್ಕರ ಓಡೋಡ್ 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 ಬಂದ್ಬಿಟ್ರು. ಏನಂತಂದ್ರೆ Goa ದಲ್ಲಿ ಎಷ್ಟು ಮೋಸ, ಎಷ್ಟು ಸ್ಕ್ಯಾಮ್ ಅಂತಂದ್ರೆ, ಇಲ್ಲಿ ನೋಡಿ ಇದ್ರ ಆಕ್ಚುಲಿ ಪ್ರೈಸ್ 44 ರುಪೀಸ್ ಇದೆ MRP. ಇದ್ರಲ್ಲೂ ಅಷ್ಟೇ 38 ರುಪೀಸ್ ಇದೆ MRP. ತಡ್ರಿ ನಿಮ್ಗೆ ತೋರಿಸ್ಬಿಡ್ತೀನಿ. 38 ರುಪೀಸ್ MRP ತೋರಿಸ್ತಿದೆ. ಬಟ್ ಆ್ಯಕ್ಚುಲಿ ಟ್ರೈನ್ ಒಳಗಡೆ ಇರ್ಬೇಕಾದ್ರೆ ರೈಲ್ವೆ ಸ್ಟೇಷನ್ ಒಳಗಡೆ MRPನೇ ತೊಗೊಳ್ಬೇಕು. MRP ಮೇಲೆ 1 ರೂಪಾಯಿನೂ ಎಕ್ಸ್ಟ್ರಾ ತೊಗೊಳಂಗಿಲ್ಲ. ಬಟ್ ಇಲ್ಲಿಂದು ಹೆಂಗಾಗ್ಬಿಟ್ಟಿದೆ ಅಂದರೆ, ಇದು ಇಲ್ಲಿನ ಸರ್ಕಾರದಿಂದ ತುಂಬ ವರ್ಸ್ಟು ಗಾಯ್ಸ್ ಇಲ್ಲಿಂದು. ಆ್ಯಕ್ಚುಲಿ ಏನಂತಂದರೆ ನೋಡಿ, ಒಂದೊಂದಕ್ಕೂ 50, ಇದಕ್ಕೆ 50, ಇದಕ್ಕೆ 50. ಇದರಿಂದ ನನಗೆ 6 ರೂಪಾಯಿ ಲಾಸು ಮೋಸ, ಇದರಿಂದ ನನಗೆ 14 ರೂಪಾಯಿ ಮೋಸ. ಇದು 38 ರುಪೀಸ್ ಅಂದರೆ 12 ರುಪೀಸ್ ಮೋಸ ಆದಂಗೆ ಐತೆ ಇದರಿಂದ ನನಗೆ. ಯಾವ ರೀತಿ ಸ್ಕ್ಯಾಮ್ ಅಂದರೆ Goa ದಲ್ಲಿ ಈ ಥರ ನಡೆಯುತ್ತೆ. ಹಿಂಗಾಗಿ ಟೂರಿಸ್ಟ್ಗಳಿಂದನೇ ಜೀವನ ಮಾಡ್ತಿರೋದು Goa ಇದೇ ರೀಸನ್ನಿಗೋಸ್ಕರ. ಏನೆಲ್ಲಿ ನಮ್ದೆಲ್ಲಿ ಗುರು ಟ್ರೈನು ಯಾವ ಬೋಗಿ ನಮ್ಮದು ಅಲ್ಲಿ ಮುಂದೆ ಹೋಗುತ್ತಾ? ಇನ್ನು ಮಾತಾಡ್ತಾ ಮಾತಾಡ್ತಾ ಮುಂದೆ ಬಂದ್ಬಿಟ್ನ ಅಂತ ನಾನು. ಇನ್ನು ಆ ಕಡೆ ಇರ್ಬೇಕು ನಮ್ಮ ಮೋಸ್ಟ್ಲಿ. S3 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 3 S3. ಓ ಇದೆ ಗುರು, ಇದೆ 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 ಇದೇ ಬೋಗಿ. ನಾವು ಮೋಸ್ಟ್ ಮಿಸ್ ಆಗಿ ಮುಂದೆ ಹೋಗ್ಬಿಟ್ಟಿದ್ದೀನಿ ನಾನು ಇದೇ ಬೋಗಿಲಿ. ಬನ್ನಿ ಮೇಲೆ ಹತ್ಕೊಂಡು ಆರಾಮಾಗಿ ಪೀಸಾಗಿ ಕೂತ್ಕೊಬಿಡೋಣ.